ರಸ್ತೆ ಅಭಿವೃದ್ಧಿ ಮಾಡ್ತಾ ಇದ್ದೀವಿ. ಸುಮಾರು ಒಂದು ಮೂವತ್ತು ಕೋಟಿ ವೆಚ್ಚದಲ್ಲಿ ಹೌಸಿಂಗ್ ಬೋರ್ಡ್ ಇಂದನೂ ಕೂಡ ದುಡ್ಡು ಕೊಟ್ಟಿದ್ದಾರೆ, ಪಿ ಡಬ್ಲ್ಯೂ ಇಂದ ದುಡ್ಡು ಕೊಟ್ಟಿದ್ದಾರೆ. ಆಮೇಲೆ ಈ ಸಿ ಸಿ ಎಸ್ ಆರ್ ಫಂಡಲ್ಲಿ ಕುಡಿಯೋ ನೀರಿನ ಘಟಕಗಳು, ಆಮೇಲೆ ಐಮಾಸ್ ದೀಪಗಳು, ಇವೆಲ್ಲವನ್ನು ಕೂಡ ಮಾಡ್ತಾ ಇದ್ದೀವಿ.
ಸರ್, ನೀವೊಂದ್ ಕಡೆ ಅಭಿವೃದ್ಧಿ ಮಾಡ್ತೀರಿ, ನಿಮ್ಮದೇ ಪಕ್ಷದ ಶಾಸಕರು ಹೇಳ್ತಾರೆ ಅಭಿವೃದ್ಧಿಗೆ ನಮ್ಗೆ ಹಣ ಸಿಗ್ತಾ ಇಲ್ಲ ಅಂತ, ಒಂದ್ ಚರಂಡಿ ಕೂಡ ಮಾಡಕ್ ಆಗ್ತಾ ಇಲ್ವಂತೆ ಸರ್ ಶಾಸಕರಾಗಿ.
ನಾನು ಅದಕ್ಕೆ ನಮ್ಮ ಹಿರಿಯ ಶಾಸಕರಲ್ಲಿ ಮನವಿ ಮಾಡ್ತೀನಿ, ಅದೇನಾದ್ರು ವಿಚಾರಗಳಿದ್ರೆ ಸಂಬಂಧಪಟ್ಟಂತ ಉಸ್ತುವಾರಿ ಸಚಿವರನ್ನ, ಅವರವರ ಜಿಲ್ಲೆ ಉಸ್ತುವಾರಿ ಸಚಿವರನ್ನ ಮತ್ತೆ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಲಿ. ಮುಖ್ಯಮಂತ್ರಿಗಳು ಈಗಾಗಲೇ ತೀರ್ಮಾನ ಮಾಡಿದ್ದಾರೆ, ಬಜೆಟ್ ಅಲ್ಲಿ ಪ್ರತಿಯೊಬ್ಬ ಶಾಸಕನಿಗೂ ಕೂಡ ಐವತ್ತು ಕೋಟಿ ಹಣವನ್ನ ಕೊಡಬೇಕು ಅಭಿವೃದ್ಧಿಗೋಸ್ಕರ ಅಂತ ಹೇಳಿ ತೀರ್ಮಾನ ಮಾಡಿ ಬಜೆಟ್ ನಲ್ಲಿ ಘೋಷಣೆ ಮಾಡಿದ್ದಾರೆ. ಇನ್ನೇನ್ ಕೆಲವೇ ದಿವಸದಲ್ಲಿ ಐವತ್ತು ಕೋಟಿ ಹಣನ ಕೊಡ್ತಾರೆ, ಅವರ ಕ್ಷೇತ್ರದಲ್ಲಿ ಅವ್ರ ಅಭಿವೃದ್ಧಿ ಮಾಡಲಿ.
ಅಂದ್ರೆ ಸರ್, ಸಚಿವರಿಗೆ ಗೌರವ ಕೊಡ್ತಿಲ್ಲ ಅಂತ ಹೇಳಿ ಸಚಿವರುಗಳು.
ಕೆಲವ್ರಿಗೆ ಅವರವರ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಅದನ್ನ ಸೂಕ್ತ ವೇದಿಕೆಯಲ್ಲಿ ವ್ಯಕ್ತಪಡಿಸಬೇಕು ಅಂತ ಹೇಳಿ ನಮ್ಮ ಹಿರಿಯ ಸಚಿವರಲ್ಲಿ ನಾನು ಕೈ ಜೋಡಿಸಿ ಮನವಿ ಮಾಡ್ತೀನಿ.
ಸರ್, ಈಗ ಪರಮೇಶ್ವರ್ ಅವರು ಹೇಳಿದಾರೆ, ನಮ್ಮ ಹತ್ರ ಈಗ ದುಡ್ಡಿಲ್ಲ ಅಭಿವೃದ್ಧಿ ಮಾಡಕ್ಕೆ, ಕೇಂದ್ರ ಕೇಳಬೇಕು ಅಂತ ಹೇಳಿದ್ರು ಸರ್ ನಿನ್ನೆ ಬಾದಾಮಿಲಿ.
ಒಬ್ಬರ ಶಾಸಕರು ಮಾತಾಡ್ತಾ ಇದಾರೆ ಸರ್.
ಅಲ್ಲ, ಕೇಂದ್ರದವರು ಕೊಡ್ಬೇಕಾದಂತದನ್ನ ಕೊಡ್ತಾ ಇಲ್ಲ, ಕೇಂದ್ರದಿಂದ ತೊಂದರೆ ಆಗ್ತಾ ಇದೆ, ಅದನ್ನು ಕೂಡ ಕೊಟ್ರೆ ಇನ್ನೂ ಹೆಚ್ಚು ಅಭಿವೃದ್ಧಿ ಆಗ್ತದೆ ಅಂತಕ್ಕಂಥದ್ದು ಪರಮೇಶ್ವರ್ ಅವರ ಮಾತಿನ ಅರ್ಥ.
ಅಂದ್ರೆ ಹಣ ಇದೆ ಅಂತ ಹೇಳಿ ಸರ್ಕಾರದಲ್ಲಿ.
ನಮ್ಮ ಹತ್ರನೂ ಹಣ ಇದೆ, ಇನ್ನೂ ಹೆಚ್ಚು ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಕೇಂದ್ರ ಸರ್ಕಾರ ನಮಗೆ ಕೊಡ್ಬೇಕಾಗಿರ್ತಕ್ಕಂಥ ಪಾಲನ್ನ ಕೊಡ್ತಾ ಇಲ್ಲ, ಅದನ್ನ ಕೊಡ್ಬೇಕು ಅಂತೇಳಿ ನಾವ್ ಹಿಂದೆಯಿಂದನೂ ಒತ್ತಾಯ ಮಾಡ್ತಾ ಇದ್ದೀವಿ. ಕೇಂದ್ರದಕ್ಕೂ ದೆಹಲಿಗೂ ಹೋಗಿ ಒತ್ತಾಯ ಮಾಡಿದ್ದೀವಿ, ಅದನ್ನು ಕೂಡ ಕೊಟ್ರೆ ಇನ್ನೂ ಹೆಚ್ಚು ಅಭಿವೃದ್ಧಿ ಆಗ್ತದೆ.
ಸರ್, ರಾಜು ಕಾಗೆ ಅವರು ಹೇಳ್ತಾರೆ, ಅನುದಾನ ವಿಚಾರದಲ್ಲಿ, ವಿಶೇಷ ಅನುದಾನ ವಿಚಾರದಲ್ಲಿ ಸಿಗ್ತಾ ಇಲ್ಲ, ರಾಜೀನಾಮೆ ಕೊಡೋ ಪರಿಸ್ಥಿತಿ ಬಂದಿದೆ ಅಂತ ಹೇಳ್ತಾರಂತೆ.
ಕೆಲವೊಂದು ಸಂದರ್ಭದಲ್ಲಿ ಏರುಪೇರುಗಳಾದಾಗ ಮನ್ಸಿಗೆ ಬೇಸರ ಆಗ್ತದೆ. ಮನ್ಸಿಗೆ ಬೇಸರ ಆಗೋದ್ರಿಂದ ಸಮಸ್ಯೆ ಬಗೆಹರಿಯಲ್ಲ. ಅದನ್ನ ಮುಖ್ಯಮಂತ್ರಿಗಳ ಹತ್ರ, ಉಪಮುಖ್ಯಮಂತ್ರಿಗಳ ಹತ್ರ, ಸಂಬಂಧಪಟ್ಟಂತ ಮಂತ್ರಿಗಳ ಹತ್ರ ಕೂತ್ಕೊಂಡು ಬಗೆಹರಿಸ್ಕೋಬೇಕು. ನಾನ್ ರಾಜೀನಾಮೆ ಕೊಡೋದ್ರಿಂದ ಸಮಸ್ಯೆ ಬಗೆಹರಿಯಲ್ಲ. ನಾನ್ ರಾಜೀನಾಮೆ ಕೊಟ್ಟರೆ ಇನ್ನೊಬ್ಬ ಎಂ ಎಲ್ ಎ ಆಯ್ತಾನೆ, ಎಲೆಕ್ಷನ್ ಮಾಡ್ತಾರೆ, ಇನ್ನೊಬ್ಬ ಎಂ ಎಲ್ ಎ ಆಯ್ತಾನೆ, ಅದು ಸಮಸ್ಯೆ ಬಗೆಹರಿತದ? ನಮ್ಗೆ ಜನ ಆಶೀರ್ವಾದ ಮಾಡೋರೆ, ನಾವು ಕೆಲಸ ಮಾಡ್ಬೇಕು. ಅದನ್ನ ಹೋರಾಟನೋ ಇನ್ನೊಂದು ಮತ್ತೊಂದು ಯಾವ ಭೇಟಿ ಮಾಡೋದು, ಚರ್ಚೆ ಮಾಡೋದು, ಮುಖ್ಯಮಂತ್ರಿಗಳ ಮನವೊಲಿಸುವಂಥದ್ದು, ಮುಖ್ಯಮಂತ್ರಿಗಳಿಗೆ ಲೋಪದೋಷಗಳನ್ನ ಗಮನಕ್ಕೆ ತರುವಂಥದ್ದು ಮಾಡಿಕೊಂಡು ಕೆಲಸ ಮಾಡೋದು. ನಾನು ಹಿರಿಯ ಶಾಸಕರಲ್ಲಿ ಮನವಿ ಮಾಡ್ತೀನಿ.
ಅಂದ್ರೆ ಹೋರಾ ಅಂದ್ರೆ ಹೋರಾಟ ಮಾಡಿ ಹಣ ಕೊಟ್ರೆ ಮಾತ್ರ ಅಭಿವೃದ್ಧಿ ಅಂತಾನೆ ಸರ್ ಹಾಗಿದ್ರೆ?
ಹಣ ಕೊಟ್ಟಿದ್ದಾರೆ, ಅವ್ರು ಹೇಳಿರೋದು ಇಪ್ಪತ್ತೈದು ಕೋಟಿ ಹಣ ಕೊಟ್ಟಿರೋದು ಸರಿಯಾದ ರೀತಿಯಲ್ಲಿ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಇಪ್ಪತ್ತೈದು ಹಣ ಇಪ್ಪತ್ತೈದು ಕೋಟಿ ಹಣನ ಅಧಿಕಾರಿಗಳು ಯಾರು ಸ್ಪಂದಿಸ್ತಾ ಇಲ್ಲ ಅಂತ ಹೇಳಿ ಸಂಬಂಧಪಟ್ಟ ಇಲಾಖೆ ಮಂತ್ರಿಗಳ ಹತ್ರ ಮುಖ್ಯಮಂತ್ರಿಗಳು ಚರ್ಚೆ ಮಾಡಿ ಮಾಡಿಸ್ಕೊಳ್ಳಿ ಅಂತ ಮನವಿ ಮಾಡ್ತೀನಿ.
ಸರ್, ನಿಮ್ಮ ಕ್ಷೇತ್ರಕ್ಕೆ ಬರ್ತಾ ಇರೋ ಅನುದಾನ ತೃಪ್ತಿ ಇದೆಯಾ ಸರ್ ನಿಮ್ಗೆ?
ಸರ್, ಕುಮಾರಸ್ವಾಮಿ ಅವರು
ನನಗೇನು ನನಗೆ ಡಿ ಕೆ ಸುರೇಶ್ ಅವರ, ಶಿವಕುಮಾರ್ ಅವರ ಆಶೀರ್ವಾದ ಇರೋದ್ರಿಂದ ಸ್ವಲ್ಪ ತೃಪ್ತಿ.
ಅಂದ್ರೆ ಬೇರೆಯವ್ರಿಗೆ ಆಶೀರ್ವಾದ ಇಲ್ಲ ಅಂದ್ರೆ ಆಗಲ್ವಾ ಅಂತ ಹೇಳಿ ಸರ್.
ಅವ್ರವ್ರು ಪಡ್ಕೋಬೇಕು ಆಶೀರ್ವಾದನ, ಅದನ್ನ ಹೇಳಕ್ಕಾಗಲ್ಲ.
ಡಿ ಕೆ ಸುರೇಶ್ ಅವ್ರನ್ನ ಇಡಿ ಅವ್ರು ಏನಾದ್ರು ಟಾರ್ಗೆಟ್ ಮಾಡಿದಾರ ಸರ್?
ಆ ಇ ಡಿ ಅವ್ರನ್ನು ನಮ್ಮನ್ನ ಬಿಜೆಪಿ ಅವ್ರನ್ನ ಟಾರ್ಗೆಟ್ ಮಾಡಾರೇನ್ರಿ? ಕಾಂಗ್ರೆಸ್ನವ್ರನ್ನೇ ಟಾರ್ಗೆಟ್ ಮಾಡೋದು ಇದನ್ನು ಹೊಸ ವಿಚಾರ ಆದ್ರೆ ಕೇಳ್ದಪ್ಪ. ನಮ್ಮನ್ನ ಎಲ್ಲೆಲ್ಲಿ ಟಾರ್ಗೆಟ್ ಮಾಡ್ಬೋದು, ಎಲ್ಲೆಲ್ಲಿ ಅವಕಾಶ ಸಿಗ್ತದೆ ಅಲ್ಲೆಲ್ಲ ಅವ್ರು ನಮ್ಮನ್ನ ಹಣಿತಕ್ಕಂಥ ಕೆಲಸ ಬಿಜೆಪಿ ಅವರು.
ಸರ್, ಈಗ
ಇಡಿ ಅನ್ಬೇಡಿ ನೀವು, ಬಿಜೆಪಿ ಅವರು ಇಡಿ ವಿಚಾರಣೆ ಮಾಡ್ತಾವ್ರಲ್ಲ ಅಂತ ಹೇಳಿ ನೀವು. ಅದು ಬಿಜೆಪಿ ಅವ್ರು ಮಾಡ್ತಾ ಇರೋದು, ಇಡಿ ಅವರೆಲ್ಲ ವಿಚಾರಣೆ ಮಾಡ್ತಾ ಇರೋದು.
ಸರ್ ಈಗ ಕುಮಾರಸ್ವಾಮಿ ಅವರು ಹೇಳಿದ್ರೆ ಸಿಎಂ ಕಿಂತ ಡಿ ಸಿ ಎಂ ಅಧಿಕಾರ ಮಾಡೋಕ್ಕಾಗಲ್ಲ, ರಾಜೀನಾಮೆ ಕೊಟ್ಟು ಹೋಗಿ ಹೊಸೊಬ್ರನ್ನ ಸಿಎಂ ಮಾಡಿ ಮೂರನೇ ವ್ಯಕ್ತಿ.
ಆಗಲ್ಲ, ಮೂರನೇ ವ್ಯಕ್ತಿ ಬರ್ಲಿ ಸಿ ಎಂ ಆಗಿ ಅಂತ.
ಪಾಪ ಅವ್ರದ್ದು ಪಾಪ ಕನ್ಸ್ ಕಾಣ್ತಾವ್ರೆ, ನಾನ್ ನನ್ಗೇನಾದ್ರು ಅವಕಾಶ ಸಿಗ್ತದೇನೋ ಅಂತ. ಚುನಾವಣೆ ಬಂದಾಗ ಜನ ತೀರ್ಮಾನ ಮಾಡ್ತಾರೆ. ಐದು ವರ್ಷಕ್ಕೊಂದ್ಸರಿ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಐದು ವರ್ಷಕ್ಕೊಂದ್ಸರಿ ಚುನಾವಣೆ ಆಯ್ತದಲ್ವ, ಅವತ್ತು ತೀರ್ಮಾನ ಮಾಡಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಸರಿ ಇಲ್ಲ ಅಂದಾಗ ಅವತ್ತು ಕುಮಾರಸ್ವಾಮಿ ಅವ್ರಿಗೆ ಅಥವಾ ಯಾರು ಕೊಡ್ತಾರೋ, ಬಿಜೆಪಿ ಅವ್ರು ಮಾಡ್ಕೋತಾರ, ಕುಮಾರಸ್ವಾಮಿ ಅವ್ರು ಮಾಡ್ತಾರ ಗೊತ್ತಿಲ್ಲ ನಮ್ಗೆ, ಅವ್ರು ಮಾಡ್ಕೊಳ್ಳಿ ಅವಾಗ ತೀರ್ಮಾನ ಮಾಡೋದು.
ಕೊಡ್ತೀನಿ ಬಿಡು ಮಗ, ಅಡೆ ಹಾಕ್ತೀನಿ.
ಈಗ ನಮಗ್ ತೀರ್ಮಾನ ಮಾಡೋರು ಐದು ವರ್ಷ ನಾವು ಮಾಡ್ತಾ ಇದ್ದೀವಿ.
ಸರ್, ಈಗ ಜಮೀರ್ ಅಹಮದ್ ಇಲಾಖೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜೀನಾಮೆನ ಕೊಟ್ಟು ಅಂದ್ರೆ ತನಿಖೆನ ಎದುರಿಸಬೇಕು ಅಂತೇಳಿ ನಿಮ್ಮ ಪಕ್ಷದ ಶಾಸಕರು ಹೇಳ್ತಾ ಇರುವಂತದ್ದು ಸರ್.
ಬೇಳೂರು
ಯಾ ಎಲ್ಲರ ಅಭಿಪ್ರಾಯನೂ ಅದೇ ಅಭಿಪ್ರಾಯ ಆಗಲ್ವಲ್ಲ, ಒಬ್ಬೊಬ್ರು ಒಂದೊಂದು ಅಭಿಪ್ರಾಯ ಇರ್ತದೆ, ಅವ್ರ ಅಭಿಪ್ರಾಯ ಅವ್ರು ವ್ಯಕ್ತಪಡಿಸ್ತಾರೆ.
ಅಲ್ಲ ಸರ್, ಇದು ಏನ್ ಸಂದೇಶ ಕೊಡ್ತದೆ ಸರ್
ಸರ್, ವಿರೋಧ ಪಕ್ಷದವರು ಸಹಜವಾಗಿ ಹೇಳ್ತಾರೆ ರಾಜೀನಾಮೆನ, ಆದ್ರೆ ತಮ್ಮ ಪಕ್ಷದಲ್ಲೇ ರಾಜೀನಾಮೆ ಕೇಳ್ತಾ ಇದಾರಲ್ಲ ಅಂತ.
ಅದನ್ನ ಅವ್ರನ್ನ ಕೇಳ್ಬೇಕು ನೀವು, ನಮ್ಗೆ ಗೊತ್ತಿಲ್ಲ ಅದೇನು ಅವರ ಒಳಮರ್ಮ ಏನೈತೆ ಅಂತ ನನಗೆ ಗೊತ್ತಿಲ್ಲ.
ಇನ್ನೂರ ಅರವತ್ತು ಕೋಟಿ ಅಲ್ಪ
ನನಗೆ ಗೊತ್ತಿದ್ದಂಗೆ ಜಮೀರ್ ಇಲಾಖೆನಲ್ಲಿ ಯಾವ ತರ ಏನು ಆಗಿಲ್ಲ.
ಒಬ್ಬೊಬ್ಬರ ಶಾಸಕರು ಮಾತಾಡ್ತಾ ಇದಾರೆ ಸರ್.
ನಮ್ ನಮ್ಮ ತಾಲೂಕು ಕೂಡ ಗ್ರಾಂಟ್ ಕೊಟ್ಟವ್ರೆ, ನಮ್ಮ ತಾಲೂಕಿನಲ್ಲೂ ಕೂಡ ಆ ತರ ಯಾರು ಕಮಿಷನ್ ಕೇಳೋದು ಇನ್ನೊಂದು ಮಾಡೋದು ಯಾರು ಮಾಡಿಲ್ಲ.
ಇನ್ನೂರ ಅರವತ್ತು ಕೋಟಿ ಸಂಪುಟದ ಅನುಮೋದನೆ ಇಲ್ಲದೆ ರಿಲೀಸ್ ಮಾಡಿ ಬಿಡುಗಡೆ ಆಗಿದೆ ಅಂತ ಹೇಳಿ ಅಲ್ಪಸಂಖ್ಯಾತರ.
ಮೈನಾರಿಟಿ
ಅದನ್ನ ಸಂಬಂಧಪಟ್ಟಂತ ಇಲಾಖೆ ಐತೆ, ಮಂತ್ರಿ ಅವರೇ, ಮುಖ್ಯಮಂತ್ರಿ ಅವರೇ, ಅವರೆಲ್ಲ ಕೂತ್ಕೊಂಡು ಅದ್ರ ಬಗ್ಗೆ ಪರಿಶೀಲನೆ ಮಾಡ್ತಾರೆ.
ಸರ್, ಮಾಗಡಿ ತಹಸೀಲ್ದಾರ್ ಮತ್ತೆ ಎಂ ಎಲ್ ಎ
ಏನಂತ
ಬಹು ಒತ್ತುವರಿ ಅಂತ ಸರ್.
ಏನಂತ ಹೇಳ್ಬೇಕು? ಬ್ಯಾಂಕ್ ಹಗರಣ ಅಲ್ಲ, ಅವ್ರು ಏನ್ ಹೇಳಿದ್ದಾರೆ ಏನ್ ಹೇಳಿದ್ದಾರೆ ಅಂತಂದ್ರೆ ಅದೇನೋ ಏನು ಫಾರೆಸ್ಟ್ ಜಾಗನ ಒತ್ತುವರಿ ಮಾಡ್ಕೊಂಬಿಟ್ಟು ಅವ್ರು ಇಪ್ಪತ್ತೈದು ಕೋಟಿ ಶೀಘ್ರದಲ್ಲೇ ಬಿಡುಗಡೆ ಮಾಡ್ತೀನಿ ಆ ಇದನ್ನ ಕರ್ಮಕಾಂಡನ ಅಂತ ಹೇಳಿದ್ದಾರೆ.
ನೀವೇ ಹೇಳ್ಬಿಡಿ ಸರ್, ಗೊತ್ತಲ್ಲ.
ನಾನು ಅವ್ರನ್ನ ಮನವಿ ಮಾಡ್ತೀನಿ, ಮೂರು ದಿವಸದಲ್ಲಿ ಅವರು ಬಿಡುಗಡೆ ಮಾಡಬೇಕು. ಅದು ತಪ್ಪಾಗಿದ್ರೆ ನನ್ನ ಜೈಲ್ಗೆ ಹಾಕ್ಸ್ಬೇಕು, ತಪ್ಪಾಗದೇ ಇದ್ರೆ ಕ್ಷಮೆ ಕೇಳಬೇಕು. ಕ್ಷಮೆ ಕೇಳದೆ ಇದ್ರೆ ಅವ್ರ ಮೇಲೆ ಸೂಕ್ತ ಕ್ರಮ ತಗೊಳ್ಳೋದಕ್ಕೆ ನಾನು ಎಸ್ ಪಿ ಅವರಿಗೆ ಮತ್ತೆ ಪೊಲೀಸ್ ಇಲಾಖೆ ಕಂಪ್ಲೇಂಟ್ ಕೊಡ್ತೀನಿ. ಸುಮ್ಮನೆ ಒಬ್ಬ ಶಾಸಕನ ಮೇಲೆ ಆಧಾರರಹಿತವಾದಂತ ಆಪಾದನೆಗಳನ್ನ ಮಾಡಬಾರ್ದು. ಅವರಲ್ಲಿ ಮನವಿ ಮಾಡ್ತೀನಿ, ಏನಾರು ಇದ್ರೆ ಮೂರು ದಿವಸ ಬಿಡುಗಡೆ ಮಾಡ್ಲಿ, ನಾಳೆಗೆ ಬಿಡುಗಡೆ ಮಾಡ್ಲಿ. ನಾನೇನಾದ್ರು ತಪ್ಪು ಮಾಡಿದ್ರೆ ಸಂಬಂಧಪಟ್ಟಂತ ಕಾನೂನು ನನಗೆ ಶಿಕ್ಷೆ ವಿಧಿಸ್ತದೆ, ಇಲ್ಲದೆ ಹೋದ್ರೆ ಅವ್ರು ಕ್ಷಮೆ ಕೇಳ್ಬೇಕು. ಸುಮ್ಮನೆ ಯಾರಿಗೋ ಒಂದು ಗಾಳಿಲಿ ಗುಂಡೋರ್ಸಕ್ಕಂತ ಕೆಲಸ ಆಗ್ಬಾರ್ದು. ನಾನು ನೋಡಿದೆ ಅದ್ ಯಾವ್ದೋ ಟಿವಿಗಳು, ಈಗ ಟಿವಿ ಜಾಸ್ತಿ ಆಗ್ಬಿಟ್ಟು ಹೆಸರು ಹೇಳಕ್ ಬರಲ್ಲ. ಅದ್ ಯಾವ್ದೋ ಒಂದು ಟಿವಿ ಎಂತ ಟಿವಿ ಅದು ಅದೆಂತ ಟಿವಿ ಅವ್ರು ಅವರು ಜಾಸ್ತಿ ಆಗ್ಬಿಟ್ಟು ಅವರು ಕೂಡ ಹೇಳವ್ರೆ.
ಚೇತು ಚೇತು ಕೈ ಕೈ.
ನಾನು ಹೇಳೋದೇನಂದ್ರೆ ಆಧಾರ ಇದ್ರೆ ಮಾಡ್ಲಿ, ನಾನ್ ಜೈಲ್ಗೆ ಹೋಗಕ್ ರೆಡಿ ಇದ್ದೀನಿ ನಾನು ತಪ್ಪು ಮಾಡಿದ್ರೆ. ಇಲ್ಲದೆ ಇದ್ರೆ ಅವ್ರು ಕ್ಷಮೆ ಕೇಳ್ಬೇಕು, ಇಲ್ಲದೆ ಇದ್ರೆ ಅದಕ್ಕೆ ತಕ್ಕಂತ ಈಗೆಲ್ಲ ಸೈಬರ್ ಕ್ರೈಮ್ ಎಲ್ಲ ಅವಲ್ಲ, ಸೈಬರ್ ಕ್ರೈಮು ಮತ್ತೊಂದು ಮಗದೊಂದು ಎಲ್ಲ ಅವೇ, ಅದ್ರ ಕಂಪ್ಲೇಂಟ್ ಕೊಡ್ತೀವಿ, ಅದಕ್ಕೆ ಅನುಭವಿಸ್ತಾರೆ ಅವ್ರು. ಇಲ್ಲ ಮಾಡ್ಲಿ, ನಾನು ತಪ್ಪು ಮಾಡಿದ್ರೆ ಅದ್ರ ಬಿಡುಗಡೆ ಮಾಡ್ಲಿ, ನನಗೆ ನಾನು ಶಿಕ್ಷೆಗೆ ಒಳಪಡ್ತೀನಿ. ನಾನು ತಪ್ಪು
ಸರ್, ಈಗ ನವೆಂಬರ್ಗೆ ನಾವು ಡಿ ಕೆ ಶಿವಕುಮಾರ್ ಸಿಎಂ ಆಗ್ತಾರೆ ಅಂತ ಹೇಳಿ ಸರ್.
ಯಾರ್ಯಾರು ಯೋಗ ಹೆಂಗ್ ಹೆಂಗದ ಯಾರು ಗೊತ್ತು ಗುರು. ಒಂದ್ಸರಿ ಗೆದ್ದಿರೋ ಮುಖ್ಯ ಕುಮಾರಸ್ವಾಮಿನೇ ಮುಖ್ಯಮಂತ್ರಿ ಆಗೋದ್ರು, ಹಂಗೆ ಯೋಗ ಬಂದಾಗ ಯಾರು ಆಯ್ತಾರೆ. ಈಗ ಯೋಗ ಬರೋಗಂಟ ಕಾಯ್ಬೇಕಷ್ಟೇ.
ಆ ಯೋಗ ಬರುತ್ತಾ ಅಂತೇಳಿ ಸರ್, ಅದೇ ಚರ್ಚೆ ಆಗ್ತದೆ.
ಯಾರ್ಯಾರು ಏನ್ ನನ್ಗೆ ನಾನೇನ್ ಭಗವಂತನ ಹೇಳಕ್ಕೆ ಯೋಗ ಬರ್ತದೋ ಇಲ್ವೋ ಅಂತ ಭಗವಂತ ಹೇಳ್ಬೇಕು.
ಅಲ್ಲಿ ಹಿರಿಯ ಶಾಸಕರಿದ್ದೀರಾ ಅಂತ ಸರ್, ನೀವು ಹಿರಿಯ ಶಾಸಕರು
ಹಾ, ಏನ್ ಹಿರಿಯ ಶಾಸಕ ನಾನು ಶಾಸ್ತ್ರ ಹೇಳ್ತಾ ಇದ್ದೀನಿ, ನಂಗೆ ಗೊತ್ತು ಶಾಸ್ತ್ರ
ಅಲ್ಲಿ ನವೆಂಬರ್ ಅಲ್ಲಿ ಆಗ್ತಾರೆ ಅಂತ, ನವೆಂಬರ್ ಅಲ್ಲಿ ಸಿಎಂ ಆಗ್ತಾರೆ ಅಂತ ಎಲ್ಲಾರು ಕೂಡ ಹೇಳ್ತಾ ಇದ್ರು.
ಹೇಳಿಲ್ವಾ? ಯಾರ್ಯಾರು ಯಾವ ಟೈಮಲ್ಲಿ ಯೋಗ ಬರ್ತದೋ ಅವಾಗ ಅವಾಗ ಆಯ್ತಾರೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.